Phase second phase second ಅಂದ್ರೆ ಕನ್ನಡದಲ್ಲಿ ಫೇಸ್ ಫಸ್ಟ್ ಆಗುತ್ತೆ. Phase second which is twenty eight ಮಾರ್ಚ್ಗೆ notification ಆಗುತ್ತೆ. ಮತ್ತೆ last date of filing nominations fourth April, scrutiny fifth April, withdrawal is eighth April and date of poll is twenty six April. ಅದರಲ್ಲಿ ಉಡುಪಿ, ಚಿಕ್ಕಮ ಚಿಕ್ಕಮಗಳೂರು, ಹಾಸನ, ದಕ್ಷಿಣ ಕನ್ನಡ, ಚಿತ್ರದುರ್ಗ, ತುಮಕೂರು, ಮಂಡ್ಯ, ಮೈಸೂರು, ಚಾಮರಾಜನಗರ, ಬ್ಯಾಂಗ್ಳೂರು rural, Bangalore north, Bangalore central, Bangalore south, Chikkaballapur ಮತ್ತು ಕೋಲಾರ. ಇದು ನಮ್ಮ ಫೇಸ್ ಸೆಕೆಂಡ್. ಟ್ವೆಂಟಿ ಏಟ್ಗೆ ನಾವು ನೋಟಿಫಿಕೇಶನ್ ಮಾಡ್ತೀವಿ ಮತ್ತು election date of poll is twenty six April. Phase three ಅಲ್ಲಿ ನಾವು ನೋಟಿಫಿಕೇಶನ್ ಮಾಡ್ತೀವಿ ಟ್ವೆಲ್ತ್ ಏಪ್ರಿಲ್ಗೆ ಮತ್ತು ಎಲೆಕ್ಷನ್ ಆಗುತ್ತೆ. Date of poll is seventh May. ಅಲ್ಲಿ ಚಿಕ್ಕೋಡಿ, ಬೆಳಗಾಮು ಇದೆ ಅಂತ ಮಾತ್ರ ಹೇಳ್ಬಿಡ್ತೀನಿ, ಬಾಗಲಕೋಟೆ, ಬಿಜಾಪುರ, ಗುಲ್ಬರ್ಗ, ರಾಯಚೂರು, ಬೀದರು, ಕೊಪ್ಪಳ, ಬಳ್ಳಾರಿ, ಹಾವೇರಿ, ಧಾರವಾಡ, ಉತ್ತರ ಕನ್ನಡ, ದಾವಣಗೆರೆ ಅಂಡ್ ಶಿವಮೊಗ್ಗ. ಇದು ಎಲ್ಲ ತಮಗೆ ಶೇರ್ ಮಾಡ್ತೇನೆ. ಪ್ಲಸ್ ಜೊತೆಗೆ ಈ ಪಾರ್ಲಿಮೆಂಟರಿ ಕಾನ್ಸ್ಟಿಟ್ಯೂನ್ಸಿ ವೈಸ್ ವೋಟರ್ ಸಂಖ್ಯೆ ಅದು ಕೂಡ ತಮಗೆ ಶೇರ್ ಮಾಡ್ತೇನೆ. ಅದರಲ್ಲಿ male, female, young voters, service voters, eighty five voters ಮತ್ತು P W voters parliamentary constituency, ಅದು ಆ ಮಾಹಿತಿ ಕೂಡ ತಮಗೆ ಶೇರ್ ಮಾಡ್ತೀನಿ. ಈಗ ಯಾವುದು ಪ್ರಶ್ನೆ ಇದ್ದರೆ ತಾವು ಕೇಳ್ಬೋದು, ಅದರ್ವೈಸ್ will close it.